Insight News14ಗೆ ಸ್ವಾಗತ. ತೀರ್ಥಹಳ್ಳಿಯಲ್ಲಿ ನಿನ್ನೆ ರಾತ್ರಿ ಕೆಎಸ್ಆರ್ಟಿಸಿ ಬಸ್ ಮತ್ತು ಸ್ವಿಫ್ಟ್ ಡಿಸೈರ್ ಕಾರು ಮುಖಾಮುಖಿ ಡಿಕ್ಕಿಯಾಗಿ ಕಾರಲ್ಲಿದ್ದ ಒಬ್ಬ ಮಹಿಳೆ ಫಾತಿಮಾ ಹಾಗೂ 14 ವರ್ಷದ ರಾಹಿಲ್ ಸ್ಥಳದಲ್ಲಿ ದುರ್ಮರಣವಾಗಿದ್ದು, ನಾಲ್ಕು ಜನ ಗಂಭೀರ ಗಾಯಗೊಂಡಿದ್ದರು. ಇಂದು ಬೆಳಗ್ಗೆ ಶಿವಮೊಗ್ಗದ ನಾರಾಯಣ ಹೃದಯಾಲಯ ಆಸ್ಪತ್ರೆಯಲ್ಲಿ ಇಬ್ಬರು ಮಕ್ಕಳು 9 ವರ್ಷದ ರಿಹಾನ್ ಹಾಗೂ 14 ವರ್ಷದ ಝೈನ್ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಶಿವಮೊಗ್ಗದ ಸರ್ಕಾರಿ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಲಾಯಿತು. ಇನ್ನೊಬ್ಬರು ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಎನ್ನಲಾಗಿದೆ. ಬಸ್ ಡ್ರೈವರ್ನ ಅಜಾಗೃತೆಯಿಂದಾಗಿ ಈ ಅಪಘಾತ ಸಂಭವಿಸಿದೆ ಎಂದು ಕುಟುಂಬ ಆರೋಪಿಸಿದೆ. ಸರ್ಕಾರದಿಂದ ಸೂಕ್ತ ಪರಿಹಾರ ಕುಟುಂಬಕ್ಕೆ ನೀಡಿ ಎಂದು ಆಗ್ರಹಿಸಿದ SDPI ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇಮ್ರಾನ್, ಅಪಘಾತ ನಡೆದ ಸ್ಥಳದಲ್ಲಿ ರೋಡ್ ಬ್ರೇಕರ್ ಹಾಗೂ ಬ್ಯಾರಿಗೇಡ್ ಹಾಕಿ ವೇಗ ತಡೆಯುವಂತಹ ಅಗತ್ಯವಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇದನ್ನು ಭಾಳಷ್ಟು ನಾವು ಅಪಘಾತಗಳು ನೋಡ್ತಾ ಹೋದರೆ KSRTCಯ ಅಜಾಗರೂಕತೆಯ ಡ್ರೈವಿಂಗ್ ಇದಕ್ಕೆ ಕಾರಣ ಆಗ್ತಾ ಇದೆ. ಹಾಗಾಗಿ ಏನು ಅಪಘಾತ ಆಗಿದೆ, ಈ ಅಪಘಾತಕ್ಕೆ ಭಾಳ ನೋವು ಮತ್ತು ದುಃಖವನ್ನು ನಾವು ವ್ಯಕ್ತಪಡಿಸ್ತೀವಿ. ಮತ್ತೇನು ಮೃತಪಟ್ಟಿದ್ದಾರೆ ಅವರ ಕುಟುಂಬಕ್ಕೆ ಸೂಕ್ತ ಸರ್ಕಾರದಿಂದ ಪರಿಹಾರ ನೀಡಬೇಕು. ಮತ್ತೇನದು ತೀರ್ಥಹಳ್ಳಿ ವಲಯಕ್ಕೆ ಹೋಗುವಂತಹ ದಾರಿಗಳು ಏನು ಕರ್ವ್ ಇದ್ದಾವೆ, ಅಲ್ಲೇನು ಡೇಂಜರ್ ಝೋನ್, ಆಕ್ಸಿಡೆಂಟ್ ಝೋನ್ ಇದ್ದಾವೆ, ಅದಕ್ಕೇನು ಪರ್ಯಾಯ ವ್ಯವಸ್ಥೆ ಮಾಡಬೇಕು. ಮತ್ತೇನು ಅದಕ್ಕೆ ಒಂದು ರೋಡ್ ವೈಡ್ ಮಾಡುವಂಥದ್ದು, ಮತ್ತು ರೋಡ್ ಬ್ರೇಕರ್ಸ್ ಹಾಕುವಂಥದ್ದು, ಮತ್ತು ಬ್ಯಾರಿಗೇಟ್ ಇಟ್ಟು ಸ್ಪೀಡನ್ನು ವೇಗವನ್ನು ತಡೆಯುವಂಥದ್ದು ಕೆಲಸಗಳು ಆಗಬೇಕಾಗಿದೆ. ಯಾಕಂದರೆ ಪದೇ ಪದೇ ಆ ವಲಯದಲ್ಲಿ ಭಾಳಷ್ಟು ಆಕ್ಸಿಡೆಂಟ್ಗಳು ಆಗ್ತಾ ಇದೆ. ಮತ್ತು ಏನು ಇವತ್ತು ಇದು ಒಂದು ಮೃತಪಟ್ಟಿದ್ದಾರೆ, ಭಾಳಷ್ಟು ನಾವು ಇದಕ್ಕೆ ಸಂತಾಪವನ್ನು ವ್ಯಕ್ತಪಡಿಸ್ತೇವೆ.